ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು excretion in animals, excretory system in humans ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅಂದರೆ ಆಲ್ ಅನಿಮಲ್ಸ್ ಬಗ್ಗೆ, ಅದರ ಟ್ರಾನ್ಸ್ಪೋರ್ಟೇಷನ್ ಅದ್ರ ಬಗ್ಗೆ ನಾವು ಫುಲ್ ಡಿಸ್ಕಸ್ ಮಾಡಿದ್ವಿ. ಸರ್ಕ್ಯುಲೇಟರಿ ಸಿಸ್ಟಮು ಅದ್ರ ಬಗ್ಗೆ ಎಲ್ಲ, ಆದಷ್ಟು ಅನಿಮಲ್ಸ್ ಸರ್ಕ್ಯುಲೇಟರಿ ಸಿಸ್ಟಮ್ ಮತ್ತು ಎಕ್ಸ್ಕ್ರಿಟರಿ ಸಿಸ್ಟಮು. ಸಿ ನೆಕ್ಸ್ಟ್ ಪ್ಲ್ಯಾಂಟ್ಸ್ಗಳಲ್ಲಿ ಅವು ಟ್ರಾನ್ಸ್ಪೋರ್ಟೇಷನ್ ಇನ್ ಅನಿಮಲ್ಸ್ ಅದನ್ನು ಡಿಸ್ಕಸ್ ಮಾಡಿದ್ವಿ. ಅದೇ ರೀತಿ ಪ್ಲ್ಯಾಂಟ್ಸಲ್ಲಿ ಯಾವ ರೀತಿ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇದೆ, ನಮ್ಮಲ್ಲಿ ರಕ್ತ ಪಂಪ್ ಮಾಡೋದಕ್ಕೆ, ತ್ಯಾಜ್ಯ ವಸ್ತುಗಳನ್ನ ಹೊರ ಹಾಕೋದಕ್ಕೆ ಯಾವ ರೀತಿ ಆರ್ಗನ್ಸ್ ಇದೆಯೋ, ಹಾಗಾದರೆ ಪ್ಲ್ಯಾಂಟ್ಸಲ್ಲಿ ಯಾವ್ಯಾವ ಆರ್ಗನ್ಸ್ ಇದೆ, how the plants transport of substances in their body, ತನ್ನ ಸಸ್ಯ ದೇಹದಲ್ಲಿ ವಸ್ತುಗಳನ್ನ ಸಾಗಾಣಿಕೆಯನ್ನು ಯಾವ ರೀತಿ ಮಾಡುತ್ತೆ, ಅದು ಯಾವ ರೀತಿ ಆರ್ಗನ್ಸ್ಗಳನ್ನ ಹೊಂದಿದೆ ಅದ್ರ ಬಗ್ಗೆ. ಸಿ 7.3 ನೋಡಿ, transport of substances in plants. Transport of substances, ಸಸ್ಯಗಳಲ್ಲಿ ವಸ್ತುಗಳ ಸಾಗಾಣಿಕೆ, ಸಸ್ಯಗಳಲ್ಲಿ ವಸ್ತುಗಳು ಯಾವ ರೀತಿ ಸಾಗಾಣಿಕೆ ಆಗುತ್ತೆ ಅಂಥೇಳಿ. In chapter 1 you learn that plants take water and minerals, nutrients from the soil through the roots and transport it to the leaves. ನಮ್ಮೆಲ್ಲರಿಗೂ ಗೊತ್ತು, ಚಾಪ್ಟರ್ 1 ಕಲ್ತಿದ್ದೀವಿ. Plants take water and minerals, ಸಸ್ಯಗಳು ನೀರು ಮತ್ತು ಖನಿಜ ಲವಣಗಳನ್ನು, ಪೋಷಕಾಂಶಗಳನ್ನ, ನ್ಯೂಟ್ರಿಯೆಂಟ್ಸ್ನ ಎಲ್ಲಿಂದ ತಗೊಳುತ್ತೆ? ಫ್ರಮ್ the soil, ಮಣ್ಣಿನಲ್ಲಿರ್ತಕ್ಕಂತಹ ಭೂಮಿಯಿಂದ, ಭೂಮಿಯಲ್ಲಿ ನೀರು ಮತ್ತು ಲವಣಗಳನ್ನು ಹೀರ್ಕೊಳ್ಳುತ್ತೆ. ಯಾವುದ್ರ ಮೂಲಕ? Through the roots and transport it to the leaves. Roots, ಬೇರುಗಳ ಮೂಲಕ ಏನು ಮಾಡುತ್ತೆ? ನೀರು ಮತ್ತು ಲವಣವನ್ನು ಹೀರ್ಕೊಂಡು transport it to the leaves, ಇಲ್ಲಿಗೆ ಸಸ್ಯದ ಎಲೆಯ ಭಾಗಗಳಿಗೆ ಸಾಗಾಣಿಕೆ ಮಾಡುತ್ತೆ. ಅಂದರೆ ಸಸ್ಯಗಳು ನೀರು ಮತ್ತು ಲವಣವನ್ನು ಬೇರಿನ ಮೂಲಕ ಹೀರಿಕೊಂಡು ಸಸ್ಯದ ಎಲ್ಲ ಭಾಗಗಳಿಗೆ ಸಾಗಿಸುತ್ತೆ. ಅರ್ಥ ಆಯ್ತಾ? The leaves prepare food for the plants. ಸಸ್ಯಗಳಲ್ಲಿ ಆಹಾರವನ್ನು ತಯಾರು ಮಾಡೋದು ಎಲ್ಲಿ? ಲೀವ್ಸ್.
Kitchen house of the plant, leaves. ಸಸ್ಯದ ಅಡಿಗೆ ಅರಮನೆ ಎಲೆ. ಎಲೆಯ ಭಾಗದಲ್ಲೇ ಆಹಾರ ತಯಾರಾಗುವಂಥದ್ದು. Leaves prepare food for the plants. ಸಸ್ಯಕ್ಕಾಗಿ ಆ ಒಂದು ಸಸ್ಯಗಳಿಗೆ ಬೇಕಾದಂಥ ಆಹಾರವನ್ನು ಎಲೆಗಳು ತಯಾರು ಮಾಡುತ್ತೆ. Using water and carbon dioxide during photosynthesis. ಏನನ್ನು ಉಪಯೋಗಿಸ್ಕೊಂಡು? ನೀರು ಮತ್ತು ಇಂಗಾಲದ ಡೈಆಕ್ಸೈಡ್, ಕಾರ್ಬನ್ ಡೈಆಕ್ಸೈಡ್ನ ಉಪಯೋಗಿಸ್ಕೊಂಡು ಫೋಟೋಸಿಂಥಸಿಸಲ್ಲಿ, ಡ್ಯೂರಿಂಗ್ the photosynthesis, ದ್ಯುತಿ ಸಂಶ್ಲೇಷಣಾ ಕ್ರಿಯೆಯ ಮೂಲಕ ಸಸ್ಯಗಳಲ್ಲಿ ಎಲೆಗಳು ಆಹಾರವನ್ನು ತಯಾರು ಮಾಡುತ್ತೆ. You also learned in chapter 10 that food is the source of energy and every cells of an organism gets energy by the breakdown of glucose. ಆಹಾರವು ಶಕ್ತಿಯ ಆಕಾರದ ಏನು ಫುಡ್ ಅನ್ನೋದು. You also learned the food is the source of energy. ಆಹಾರ ಶಕ್ತಿಯ ಮೂಲ ಯಾವುದು? ನಮಗೆ ಶಕ್ತಿ ಯಾವುದರಿಂದ ಬರುತ್ತೆ? ಎನರ್ಜಿ ಯಾವುದರಿಂದ ಬರುತ್ತೆ? ಫುಡ್ಡಿಂದ. Food is the source of energy and every cells of an organism. ಅದಲ್ಲದೆ ನಮ್ಮ ದೇಹದ ಎವ್ರಿ ಸೆಲ್ಸ್, ಪ್ರತಿಯೊಂದು ಜೀವಕೋಶಗಳು, ಜೀವಿಯ ಪ್ರತಿಯೊಂದು ಜೀವಕೋಶಗಳು ಗೆಟ್ಸ್ ಎನರ್ಜಿ, ಶಕ್ತಿಯನ್ನು ಪಡ್ಕೊಳ್ಳೋದು by the break down of glucose. ಗ್ಲೂಕೋಸ್ಗಳ ವಿಭಜನೆಯಿಂದ ನಮ್ಮ ದೇಹದ ಜೀವಕೋಶಗಳು ಶಕ್ತಿಯನ್ನು ಪಡ್ಕೊಳ್ಳುತ್ತೆ. ನಾವು ಆಹಾರವನ್ನು ತಿನ್ನೋದ್ರಿಂದ ನಮಗೆ ಶಕ್ತಿ ಸಿಗುತ್ತೆ. ಅದೇ ಆ ಶಕ್ತಿ ಅದೇ ರೀತಿ ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಕೋಶಗಳಿಗೂ ಶಕ್ತಿ ಹೇಗೆ ಬರುತ್ತೆ? ಅದು ತಿಂದಂಥ ಆಹಾರ ಗ್ಲೂಕೋಸ್ ಆಗಿ ಪರಿವರ್ತನೆ ಆಗುತ್ತೆ. ಆ ಗ್ಲೂಕೋಸ್ ಬ್ರೇಕ್ ಡೌನ್ ಆದಾಗ every cells of an organism, ಒಂದು ಜೀವಿಯ ಪ್ರತಿಯೊಂದು ಜೀವಕೋಶಗಳು ಆ ಒಂದು ಬ್ರೇಕ್ ಡೌನ್ ಆಫ್ ಗ್ಲೂಕೋಸಿಂದ ಶಕ್ತಿಯನ್ನು ಪಡ್ಕೊಳ್ಳುತ್ತೆ. ಅರ್ಥ ಆಯ್ತಾ? The cells use this energy to carry out vital activities of life. ಜೀವಕೋಶಗಳು ಈ ಶಕ್ತಿಯನ್ನು ಪ್ರಮುಖ the cells use this energy to carry out, ಜೀವಕೋಶಗಳು ಈ ಶಕ್ತಿಯನ್ನು ಬಳಸ್ಕೊಳ್ಳುತ್ತೆ. ಹೇಗೆ? ಪ್ರಮುಖ ಜೈವಿಕ ಚಟುವಟಿಕೆಗಳನ್ನು ನಡೆಸಲು. The cells use this energy. ಈ ರೀತಿ ಸೆಲ್ಸ್ಗೆ ಎನರ್ಜಿ ಬರುತ್ತಲ್ಲ, ಜೀವಕೋಶಗಳಿಗೆ ಎನರ್ಜಿ ಬರುತ್ತಲ್ವಾ, ಗ್ಲೂಕೋಸ್ ಬ್ರೇಕ್ ಡೌನ್ ಆಗೋದ್ರಿಂದ ಎನರ್ಜಿ ಪಡ್ಕೊಳ್ಳುತ್ತೆ ಸೆಲ್ಸ್ಗಳು, ಜೀವಕೋಶಗಳು. ಈ ರೀತಿ ಬಂದಂತಹ ಈ ಶಕ್ತಿಯನ್ನು ಸೆಲ್ಸ್ ಯೂಸ್ ಯಾವುದಕ್ಕೆ ಉಪಯೋಗಿಸುತ್ತೆ? To carry out vital activities of the life. ಪ್ರಮುಖ ಜೈವಿಕ ಚಟುವಟಿಕೆಗಳಿಗೆ. ನಾವು ನಿದ್ರೆ ಮಾಡೋದು ಅಥವಾ ಓಡೋದು ಅಥವಾ ರೀಡ್ ಮಾಡೋದು ಅಥವಾ ಮಾತನಾಡೋದು ಇರ್ಬೋದು ಅಥವಾ TV ನೋಡೋಕ್ಕಿರ್ಬೋದು ಅಥವಾ ಸುಮ್ಮನೆ ಆರಾಮಾಗಿ ಕೂತ್ಕೊಳ್ಳೋಕ್ಕೂ ಶಕ್ತಿ ಬೇಕು. ಇಲ್ಲಾಂದರೆ ಸುಸ್ತಾಗಿ ಬಿದ್ದೋಗ್ಬಿಡ್ತೀವಿ ಅಲ್ವಾ, ನಗೋದಿಕ್ಕಿರ್ಬೋದು. ಈ ರೀತಿ ಅನೇಕ ಲೈಫ್ ಆ್ಯಕ್ಟಿವಿಟೀಸ್ಗೆ, ಅನೇಕ ಪ್ರಮುಖ ಜೈವಿಕ ಚಟುವಟಿಕೆಗಳಿಗೆ ಈ ಸೆಲ್ಸ್ ಏನು ಮಾಡುತ್ತೆ? ಗ್ಲುಕೋಸಿಂದ ಪಡೆದಂತಹ ಎನರ್ಜಿಯನ್ನು ಉಪಯೋಗಿಸ್ಕೊಳ್ಳುತ್ತಂತೆ.
ಆಯಿತಾ? Therefore, food must be made available to every cell of an organism. So ಹಾಗಾಗಿ ಆಹಾರ ಏನು must be made available to every cell. ಆಹಾರದಿಂದ ಪ್ರತಿಯೊಂದು ಜೀವಿಯ ಜೀವಕೋಶಗಳು ಶಕ್ತಿಯನ್ನು ಪಡ್ಕೊಳ್ಳೋದ್ರಿಂದ ಅದು ಪ್ರಮುಖವಾಗಿ ಎಲ್ಲ ಜೀವಿಗಳಿಗೂ ಆಹಾರ ಅಗತ್ಯವಾಗಿ ಬೇಕು, ಅವೈಲಬಲ್ ಸಿಗಬೇಕು. Have you ever wondered how water and nutrients absorbed by the root are transported to the leaves? ಹಾಗಾದರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಸಸ್ಯಗಳಲ್ಲಿ ಹೇಗೆ ಈ ರೀತಿ ಇಲ್ಲಿ ಬೇರಿನಲ್ಲಿ ಹೀರಿಕೆಯಾದಂತಹ, ಬೇರಿನಲ್ಲಿ ಅಬ್ಸರ್ವ್ ಆದಂತಹ ವಾಟರ್ ಆ್ಯಂಡ್ ಮಿನರಲ್ಸ್, ಆಯಿತಾ? ಬೇರುಗಳಿಂದ roots are water and nutrients absorbed by the root are transported by the, ಯಾವ ರೀತಿ ಸಸ್ಯಗಳಲ್ಲಿ ಬೇರಿನಲ್ಲಿ ಹೀರಿಕೆ ಮಾಡಿಕೊಂಡು ಈ ರೂಟ್ಸ್ಗಳ ಮೂಲಕ ಲೀವ್ಸ್ಗೆ ತಲುಪಿಸುತ್ತೆ ನೀರು ಮತ್ತು ಪೋಷಕಾಂಶವನ್ನು ಅಂಥೇಳಿ. How is the food prepared by the leaves carried to the plant parts which cannot make food? ಅದೇ ರೀತಿ ಎಲೆಗಳಲ್ಲಿ, ಈ ಎಲೆಗಳಲ್ಲಿ ಆಹಾರ ತಯಾರಾಗುತ್ತೆ ಅಲ್ವಾ? ಆದರೆ ಎಲೆಗಳಲ್ಲಿ ಮಾತ್ರ ಫುಡ್ ಪ್ರಿಪೇರ್ ಆಗೋದು. ಈ ಫುಡ್ ಪ್ರಿಪೇರ್ ಮಾಡದೇ ಇರ್ತಕ್ಕಂಥ ಈ ಥರ ಪಾರ್ಟ್ಸ್ ಇದೆಯಲ್ಲ, ಸ್ಟೆಮ್ ಪಾರ್ಟ್ ಇರ್ಬೋದು ಅಥವಾ ರೂಟ್ಸ್ ಪಾರ್ಟ್ ಇರ್ಬೋದು, ಬ್ರಾಂಚಸ್ ಇರ್ಬೋದು, ಇವುಗಳಿಗೆಲ್ಲ ಆಹಾರ ತಯಾರಾಗದೆ ಉಳಿದ ಇತರ ಭಾಗಗಳಿಗೆ ಎಲೆಗಳಲ್ಲಿ ತಯಾರಾದ ಆಹಾರ ಯಾವ ರೀತಿ ಸಾಗಾಣಿಕೆ ಆಗುತ್ತೆ, ಯಾರು ಟ್ರಾನ್ಸ್ಪೋರ್ಟ್ ಮಾಡ್ತಾರೆ ಇಲ್ಲಿ ತಯಾರಾದಂಥ ಆಹಾರ ಬೇರೆ ಪಾರ್ಟ್ಸ್ ಆಫ್ ಪ್ಲಾಂಟ್, ಸಸ್ಯದ ಇತರ ಭಾಗಗಳಿಗೆ ಯಾವ ರೀತಿ ಸಾಗಣೆ ಆಗುತ್ತೆ, ಯಾರು ಟ್ರಾನ್ಸ್ಪೋರ್ಟ್ ಮಾಡ್ತಾರೆ? See, transport of water and minerals. ಹಾಗಾದರೆ ನೀರು ಮತ್ತು ಖನಿಜಗಳ ಸಾಗಾಣಿಕೆ ಯಾವ ರೀತಿ ಆಗುತ್ತೆ ಅಂತ ನೋಡೋಣ. Plants absorb water and minerals by the roots. ಸಸ್ಯಗಳು ನೀರು ಮತ್ತು ಖನಿಜಗಳನ್ನು ಬೇರಿನ ಮೂಲಕ ಹೀರಿಕೊಳ್ಳುತ್ತೆ. ಈ ಚಿತ್ರದಲ್ಲಿ ತೋರಿಸಿದಾರಲ್ಲ ಈ ರೀತಿ. The roots have root hair. ಬೇರುಗಳು ಏನು ಉದ್ದವಾದ ರೂಟ್ ಹೇರ್ಸ್, ಈ ರೀತಿ ಸಣ್ಣ ಸಣ್ಣ ರೂಟ್ ಹೇರ್ಸ್ಗಳನ್ನು, ಅನೇಕ ಕವಲು ಬೇರುಗಳನ್ನು ಹೊಂದಿರುತ್ತೆ. ಕ್ಸೈಲಮ್ ವೆಸಲ್ಸ್, ಇದು ರೂಟ್ ಹೇರ್ಸ್.
The root hair increase the surface area of the root for the absorptions of water and minerals. ಈ ಬೇರು ನೀರು ಮತ್ತು ಲವಣಗಳನ್ನು ಹೀರಿಕೊಳ್ಳಲು ಸಹಾಯವಾಗಲಿ ಅಂತ ತನ್ನ ಸರ್ಫೇಸ್ ಏರಿಯಾವನ್ನು, ತಾನು ಬೆಳೆಯುವ ಆ ಜಾಗದ ವಿಸ್ತೀರ್ಣವನ್ನು ಜಾಸ್ತಿ ಮಾಡ್ಕೊಳುತ್ತಂತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ನಿಮ್ಮ ಮನೆಯ ಮುಂದೆ ತೆಂಗಿನ ಮರನೋ ಅಥವಾ ದೊಡ್ಡ ಮರ ಇದ್ದರೆ ಅದರ ಬೇರು ಅನೇಕ ಕಿಲೋಮೀಟರ್ವರೆಗೆ ಸಾಗಿರುತ್ತೆ. ಯಾಕೆಂದರೆ ನೀರಿನ ಆಕಾರಗಳು ಎಲ್ಲೆಲ್ಲಿರುತ್ತೋ ಆ ಭಾಗಗಳಿಂದ ಬೇರು ಏನು ಮಾಡುತ್ತೆ, ನೀರನ್ನು ಹೀರ್ಕೊಂಡು ಸಸ್ಯಕ್ಕೆ ತೆಗೆದುಕೊಳ್ಳುತ್ತೆ. ಈ ರೋಡ್ ಸೈಡಲ್ಲಿರ್ತಕ್ಕಂಥ ಈ ದೊಡ್ಡ ದೊಡ್ಡ ಮರಗಳಿಗೆ ಡೈಲಿ ಯಾರು ನೀರು ಹಾಕ್ತಾರೆ ಅಲ್ವಾ? ಅವುಗಳ ಬೇರುಗಳು ಅನೇಕ ಕಿಲೋಮೀಟರ್ಗಳವರೆಗೆ ಹೋಗಿರುತ್ತೆ. ಎಲ್ಲಿ ನೀರು ಸಿಗುತ್ತೋ ಅಲ್ಲಿಂದ ಏನಾಗುತ್ತೆ, ನೀರನ್ನು ಹೀರ್ಕೊಂಡು ಆ ಸಸ್ಯಗಳಿಗೆ ಪೂರೈಸುತ್ತೆ. Nutrients dissolves in water. ಖನಿಜಗಳು ನೀರಿನಲ್ಲಿ ಕರಗಿರುತ್ತೆ. ನ್ಯೂಟ್ರಿಯೆಂಟ್ಸ್ ಪೋಷಕಾಂಶಗಳು, ಮಣ್ಣಿನಲ್ಲಿರ್ತಕ್ಕಂತಹ ಇತರ ಪೋಷಕಾಂಶಗಳು ನೀರಿನಲ್ಲಿ ಕರಗಿರುತ್ತೆ. ಆ ಕರಗಿರುವಂತಹ ಖನಿಜಯುಕ್ತ ಆ ನೀರನ್ನು ಬೇರುಗಳು ಹೀರ್ಕೊಳ್ಳುತ್ತೆ. The root hairs is in contact with the water present between the soil particles. ಈ ರೂಟ್ ಹೇರ್ಸ್, ಈ ಥರ ಬೇರುಗಳ ಕವಲು ಬೇರುಗಳಿರ್ತಾವಲ್ಲ, ಇದೆಲ್ಲವೂ ಮಣ್ಣಿನಲ್ಲಿರ್ತಕ್ಕಂಥ ಮಣ್ಣಿನ ಮಧ್ಯೆ ಇರ್ತಕ್ಕಂಥ ನೀರಿನ ಕಣಗಳನ್ನು, ನೀರನ್ನು ಹೀರ್ಕೊಂಡು ಸಸ್ಯಗಳ ತಲುಪಿಸುವುದರಲ್ಲಿ ಸಹಾಯ ಮಾಡುತ್ತೆ. Root hairs in contact with water present between, water present ನೀರು ಎಲ್ಲಿರುತ್ತೆ, ಬಿಟ್ವೀನ್ the soil, ಮಣ್ಣಿನ ಕಣಗಳ ನಡುವೆ, ಮಣ್ಣಿನ ಕಣಗಳ ಮಧ್ಯೆ ಇರ್ತಕ್ಕಂಥ ನೀರಿನ ಜೊತೆ ಸಂಪರ್ಕವನ್ನು ಈ ರೂಟ್ ಹೇರ್ಸ್ಗಳು, ಸಣ್ಣ ಸಣ್ಣ ರೂಟ್ ಹೇರ್ಸ್ಗಳು ಸಂಪರ್ಕವನ್ನು ಹೊಂದಿರುತ್ತೆ. ಇವುಗಳ ಮೂಲಕ ಏನಾಗುತ್ತೆ, ಮಣ್ಣಿನ ಮಧ್ಯೆ ಇರ್ತಕ್ಕಂತಹ ನೀರನ್ನು ಹೀರ್ಕೊಂಡು ಈ ಮೇನ್ ಬೇರಿಗೆ ತಲುಪಿಸುತ್ತೆ. ಇದು ಸಸ್ಯಗಳಿಗೆ ಟ್ರಾನ್ಸ್ಪೋರ್ಟ್ ಮಾಡುತ್ತೆ. Can you guess how water moves from the root to the leaves? ಹಾಗಾದರೆ ನೀವು ಗೆಸ್ ಮಾಡ್ತೀರಾ, ಊಹಿಸ್ತೀರಾ? Water moves from the root to the leaves. ಹಾಗಾದರೆ ಬೇರಿನ ಮೂಲಕ ಎಲೆಗಳಿಗೆ ನೀರು ಹೇಗೆ ಸಾಗಾಣಿಕೆ ಆಗುತ್ತೆ ಅಂತೇಳಿ ನೀವು ಗೆಸ್ ಮಾಡೋಕ್ಕಾಗತ್ತಾ? What kind of transport system is present in plants? ಹಾಗಾದರೆ ಸಸ್ಯಗಳಲ್ಲಿ ಯಾವ ರೀತಿಯಾದ ಸಾಗಾಣಿಕಾ ವ್ಯೂಹ ಇದೆ? ನೀರನ್ನು ಸಾಗಿಸಲು ಇರುವ ಸಾಗಾಣಿಕಾ ವ್ಯೂಹ ಯಾವುದು? What is the transport system present in plants?
ಸಸ್ಯದ ಎಲ್ಲ ಭಾಗಗಳಿಗೆ ನೀರನ್ನು ಸಾಗಿಸೋಕೆ ಏನಾದರೂ ಪೈಪ್ ಇದೆಯೋ ಅಥವಾ ಬೇರೆ ಏನಾದರೂ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇದೆಯೋ ಏನಾದರೂ ನಿಮಗೆ ಗೊತ್ತಾ? Bojai thinks that plants may have pipes to transport water to the entire plant like we have in our homes for the supply of water. Bhoja ಹೇಳ್ತಿದ್ದಾನೆ, ಒಂದು ಯೋಚನೆ ಮಾಡ್ತಿದ್ದಾನೆ. ಸಸ್ಯಗಳಲ್ಲಿ, ಪ್ಲ್ಯಾಂಟ್ಸಲ್ಲಿ, ಪ್ಲ್ಯಾಂಟ್ಸ್ ಮೇ have pipes, ಸಸ್ಯದಲ್ಲಿ ಯಾವುದಾದ್ರು ಪೈಪ್ ಇದೆಯಾ, ಕೊಳವೆ ಇದೆಯಾ? ಏನಕ್ಕೆ ಹೇಳಿ? ಟು ಟ್ರಾನ್ಸ್ಪೋರ್ಟ್ ವಾಟರ್, ನೀರನ್ನು ಸಾಗಿಸಲು ಯಾವುದಾದ್ರು ಪೈಪ್ಸ್, ಕೊಳವೆ ಇದೆಯಾ? ಟು the entire plant, ಸಸ್ಯ ಸಂಪೂರ್ಣ ಈ ಸಸ್ಯಕ್ಕೆಲ್ಲ ನೀರು ಬೇಕು. ಎಲೆಗಳು ಹಸಿರಾಗಿರಬೇಕು, ಕಾಂಡವು ಹಸಿರಾಗಿರಬೇಕು, ಬ್ರಾಂಚಸ್ಸು, ಹೂವು, ಹಣ್ಣು ಎಲ್ಲ ಸಸ್ಯದ ಎಲ್ಲ ಒಳಗೂ ನೀರು ಬೇಕು. ಹಾಗಾದರೆ ಸಸ್ಯದಲ್ಲಿ ಏನಾದರೂ ಪೈಪ್ಸ್ ಇದೆಯಾ ಪ್ಲ್ಯಾಂಟ್ಸಲ್ಲಿ? We have in our homes for the supply of water. ನಮ್ಮ ಮನೆಗಳಲ್ಲಿ ಪೈಪ್ಗಳ ಮೂಲಕ ನೀರನ್ನು ತುಂಬಿಸ್ಕೊಳ್ತೀವಲ್ವ, ಆ ರೀತಿ ಈ ಸಸ್ಯದ ಪ್ಲ್ಯಾಂಟ್ಸಲ್ಲೂ, ಗಿಡಗಳಲ್ಲಿ, ಮರಗಳಲ್ಲಿ ಏನಾದರೂ ಟ್ರಾನ್ಸ್ಪೋರ್ಟ್ ಆಫ್ ವಾಟರ್ಗೆ, ನೀರನ್ನು ಸಾಗಿಸೋದಕ್ಕೆ ಯಾವುದಾದ್ರೂ ಪೈಪ್ಸ್ ಇದೆಯಾ, ಕೊಳವೆಗಳು ಇದೆಯಾ ಅಂತೇಳಿ ಅವನಿಗೆ ಥಿಂಕ್ ಮಾಡ್ತಿದ್ದಾನೆ. Transport of water and minerals in a section of root a tree. ಏನು ಸಸ್ಯ ಸೆಕ್ಷನ್ ಆಫ್ ರೂಟ್, ಒಂದು ಬೇರಿನ ಒಂದು ಭಾಗ, ಎ ಟ್ರೀ ಒಂದು ಮರವನ್ನು ಕೊಟ್ಟಿದ್ದಾರೆ. Transport of water in minerals, ಖನಿಜ ಮತ್ತು ನೀರು ಯಾವ ರೀತಿ ಸಾಗಾಣಿಕೆ ಆಗುತ್ತೆ ಅನ್ನೋದಕ್ಕೆ. ಅಂದರೆ ಇದು ನೋಡಿ, ಈ ಸಸ್ಯದ ಒಳಭಾಗ ಇದು, ಇದರದ್ದು ಒಂದು ಕ್ರಾಸ್ ಸೆಕ್ಷನ್ನ ಮಾಡಿದ್ದಾರೆ. ಇದರ ಒಳಭಾಗದಿಂದ ಬೇರು ನೋಡಿ, ಬೇರಿನ ಮೂಲಕ ಇದೇನು ಮಾಡುತ್ತೆ, ಎಲ್ಲ ಒಳಕ್ಕೆ ಸಾಗಿಸುತ್ತೆ. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದೆಲ್ಲ ರೂಟ್ ಹೇರ್ಸ್. ರೂಟ್ ಹೇರ್ಸ್ ಏನು ಮಾಡುತ್ತೆ, ಇದು ಬೇರು ಅಲ್ವಾ, ರೂಟ್ ಹೇರ್ಸ್ ಅಂದರೆ ಇದು ಬೇರೆ ರೂಟು. ಏನು ಮಾಡುತ್ತೆ, ಇಲ್ಲಿ ಏನಾದ್ರು ನೀರಿದೆ ಸಾಯಿಲ್ ಮಧ್ಯೆ ಅಂದರೆ ಇದನ್ನು ಹೀರ್ಕೊಂಡು ಸಸ್ಯದ ಒಳಭಾಗಕ್ಕೆ ಎಲ್ಲ ಸಸ್ಯದ ಎಲ್ಲ ಭಾಗಗಳಿಗೂ ಈ ರೀತಿ ವಾಟರನ್ನು, ಮಿನರಲ್ಸ್ನ ಟ್ರಾನ್ಸ್ಪೋರ್ಟ್ ಮಾಡುತ್ತೆ. ಆಯಿತಾ? Well, Bhoja is right. Bhoja ಅವ್ನು ಥಿಂಕ್ ಮಾಡ್ತಿರೋದು correct. Plants have pipe like vessels to transport water and nutrients from the soil. ಅವನು ಥಿಂಕ್ ಮಾಡ್ತಿರೋದು ಸರಿ ಇದೆ. ಸಸ್ಯಗಳಲ್ಲಿ plants have pipe like vessels, ಸಸ್ಯಗಳಲ್ಲೂ ಕೊಳವೆ ಆಕಾರದ ಪೈಪ್ ಲೈಕ್ ವೆಸಲ್ಸ್, ಕೊಳವೆಗಳಿದ್ದಾವೆ, ನಾಳಗಳು, to transport water and nutrients. ಏನನ್ನ ಸಸ್ಯಗಳಲ್ಲಿ ನೀರು ಮತ್ತು ಪೋಷಕಾಂಶಗಳನ್ನು ಸಾಗಿಸಲು, ಎಲ್ಲಿಂದ ಮಣ್ಣಿನಲ್ಲಿರ್ತಕ್ಕಂಥ ನೀರು ಮತ್ತು ಪೋಷಕಾಂಶಗಳನ್ನ ಸಾಗಿಸೋದಕ್ಕೆ ಸಸ್ಯಗಳಲ್ಲೂ ನಾಳಗಳು, ಪೈಪ್ಸ್, ಕೊಳವೆ ಆಕಾರದ ನಾಳಗಳು ಇದೆ. The vessels are made of special cells. ಆ ವೆಸಲ್ಸ್, ಆ ನಾಳಗಳು ಸ್ಪೆಷಲ್ ಸೆಲ್ಲಿಂದ ಮಾಡಲ್ಪಟ್ಟಿದೆ ಅಂತೆ. ವಿಶಿಷ್ಟವಾದ ವಿಶೇಷವಾದ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಫಾರ್ಮಿಂಗ್ the vascular bundle, ಅವುಗಳನ್ನ ಏನಂತ ಕರೀತಾರೆ? ವಾಹಕ ಅಂಗಾಂಶ, the vascular tissue. Vascular ಅಂದರೆ ವಾಹಕ, ಸಾಗಣೆ ಮಾಡುವುದನ್ನು ವಾಹಕ ಅಂತೇಳಿ ಕರೀತಾರೆ. ಅದು ವಿಶೇಷವಾದ ಜೀವಕೋಶಗಳಿಂದ ಮಾಡಲ್ಪಟ್ಟಿದ್ದು ಏನಂತಾರೆ ಅದನ್ನು? ವ್ಯಾಸ್ಕುಲಾರ್ ಬಂಡಲ್, ವಾಹಕ ಅಂಗಾಂಶ ಅಂತೇಳಿ ಕರೀತಾರೆ. ಈ ಟಿಶ್ಯೂ, ಈ ಅಂಗಾಂಶವು, ಈ tissue is a group of cell. Tissue ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತು, ಜೀವಕೋಶಗಳ ಗುಂಪಿಗೆ ಅಂಗಾಂಶ ಅಂತಾರೆ. The group of cells is called a tissue that perform specialised function in an organism. ಈ ಟಿಶ್ಯೂಸ್ ಅಂಗಾಂಶವು ಪ್ರತಿಯೊಂದು ಜೀವಿಯಲ್ಲೂ ವಿಶೇಷವಾದ ಕಾರ್ಯವನ್ನು ನಿರ್ವಹಿಸುತ್ತೆ. The vascular tissue for the transport of water and nutrients in the plants is called the xylem. ಈ ವಾಹಕ ಅಂಗಾಂಶದಲ್ಲಿ ಕಂಡುಬರುವ ಈ ಕ್ಸೈಲಮ್ ಅಂಗಾಂಶವು, ಕ್ಸೈಲಮ್ ಎಂಬ ಅಂಗಾಂಶವು ಸಸ್ಯಗಳಲ್ಲಿ ಏನು ಮಾಡುತ್ತೆ? The transport of water and ಸಸ್ಯಗಳಿಗೆ ಅಗತ್ಯವಾದ ನೀರು ಮತ್ತು ಪೋಷಕಾಂಶಗಳನ್ನು ಸಾಗಿಸುವ ಒಂದು ಅಂಗಾಂಶ ಯಾವುದು? Xylem. Transport of water and nutrients in the plant body is called xylem. ಸಸ್ಯಗಳಲ್ಲಿ ನೀರು ಮತ್ತು ಪೋಷಕಾಂಶಗಳನ್ನು, ಖನಿಜಗಳನ್ನು ಸಾಗಿಸುವಂತಹ ಅಂಗಾಂಶ ಯಾವುದು? Tissue xylem. ನೀರನ್ನು ಒಂದು ಓನ್ಲಿ ವಾಟರ್ ಆ್ಯಂಡ್ ಮಿನರಲ್ಸ್ ಅಂತ ಕೇಳಿದ್ರೆ ಕ್ಸೈಲಮ್ ಅಂತ ಹೇಳ್ಬೇಕು. ಆದರೆ transport system in plant body ಅಂದರೆ ವ್ಯಾಸ್ಕುಲಾರ್ ಬಂಡಲ್ಸು. ನೀರು ಮತ್ತು ಆಹಾರ ಎರಡನ್ನೂ ಸಾಗಿಸುವಂತಹ ಅಂಗಾಂಶ ಅಂದರೆ ವ್ಯಾಸ್ಕುಲರ್ ವಾಹಕ ಅಂಗಾಂಶಗಳು ಎರಡಿದೆ, ಒಂದು ಕ್ಸೈಲಮ್ ಮತ್ತು ಫ್ಲೋಯಮ್. ಆದರೆ ಕ್ಸೈಲಮು ನೀರನ್ನು ಸಾಗಿಸುತ್ತೆ, ಇನ್ನೊಂದು ಫ್ಲೋಯಮ್ ಅಂತ ಇದೆ, ಅದು ಫುಡ್ಡನ್ನು ಸಪ್ಲೈ ಮಾಡುತ್ತೆ. See, the xylem forms a continuous network of channel that connects roots to the leaves through the stem and branches. ಈ ಕ್ಸೈಲಮ್ ಅಂಗಾಂಶ ಏನನ್ನ ನೆಟ್ವರ್ಕ್ ಹೊಂದಿದೆ? ಜಾಲ, ಒಂದು ದೊಡ್ಡದಾದ ಜಾಲವನ್ನು ಹೊಂದಿದೆ ಅಂತೆ. Network of channels that connects root to the, ಬೇರಿನಿಂದ ಎಲ್ಲಿಗೆ? ಲೀವ್ಸ್, ಎಲೆಗಳಿಗೆ, ಥ್ರೂ ಎಲೆಗಳಿಂದ ಸ್ಟೆಮ್ ಕಾಂಡಕ್ಕೆ, ಆ್ಯಂಡ್ ಬ್ರಾಂಚಸ್ ಕೊಂಬೆಗಳಿಗೆ, thus transport water to the entire plant. ಈ ರೀತಿಯಾಗಿ ಈ ಒಂದು ಕ್ಸೈಲಮ್ ಒಂದು ದೊಡ್ಡದಾದ ಜಾಲವನ್ನು ನೆಟ್ವರ್ಕ್ ಹೊಂದಿರೋದ್ರಿಂದ ಬೇರುಗಳಿಂದ ಹೀರಿಕೆಯಾದ ನೀರನ್ನು ಸಸ್ಯದ ಎಲೆ ಭಾಗಕ್ಕೆ, ಲೀವ್ಸ್ಗೆ, ಲೀವ್ಸಿಂದ ಸ್ಟೆಮ್ಗೆ, ಸ್ಟೆಮ್ ಆ್ಯಂಡ್ ಸ್ಟೆಮ್ಮಿಂದ ಬ್ರಾಂಚಸ್ಗೆ, ಕೊಂಬೆಗಳಿಗೆ, ಈ ರೀತಿ ಸಸ್ಯ ದೇಹದ ಎಲ್ಲ ಭಾಗಗಳಿಗೂ ನೀರನ್ನು ಸಾಗಾಣಿಕೆ ಮಾಡುತ್ತೆ. Paheli says her mother puts lady finger and other vegetables in water if they are somewhat dry.
She wants to know how water enters into them. ಅವರ ತಾಯಿ, ಪಹೇಲಿ ತಾಯಿ ಸ್ವಲ್ಪ ಒಣಗೋಗಿರ್ತಕ್ಕಂತಹ ಲೇಡೀಸ್ ಫಿಂಗರ್, ಬೆಂಡೆಕಾಯಿ ಮತ್ತು ಇತರ ವೆಜಿಟೇಬಲ್ಸ್ಗಳು, ಬೀನ್ಸು ಅಥವಾ ಕ್ಯಾರೆಟು ಅದನ್ನೆಲ್ಲ ಸ್ವಲ್ಪ ಒಣಗೋಗ್ಬಿಟ್ಟಿದೆ ಅಂತೇಳಿ ನೀರೊಳಗೆ ಹಾಕಿಟ್ಟಿದ್ದಾರೆ. ಆದರೆ ಅದು ಸ್ವಲ್ಪ ಹೊತ್ತಾದಮೇಲೆ ಅದರೊಳಗೆ ನೀರು ತುಂಬಿಕೊಂಡಿರುತ್ತೆ, ಅಂದರೆ ಅದೆಲ್ಲ ಫ್ರೆಶ್ಶಾಗಿ ಕಾಣಿಸ್ತಿರುತ್ತೆ ಅಲ್ವಾ? ಹೇಗೆ ಅದರೊಳಗೆ ನೀರು ಒಳಗೋಯ್ತು ಅಂತ ಅವಳಿಗೆ ಆಶ್ಚರ್ಯ. You know that leaves synthesize food. ಅದಲ್ಲದೆ ನಿಮ್ಮೆಲ್ಲರಿಗೆ ಗೊತ್ತು, ಸಸ್ಯಗಳು ಆಹಾರವನ್ನು ತಯಾರು ಮಾಡುತ್ತೆ. The food has to be transported to all parts of the plant. ಸಸ್ಯದ ಎಲೆಯಲ್ಲಿ ತಯಾರಾದಂಥ ಆಹಾರ ಸಸ್ಯದ ಎಲ್ಲ ಭಾಗಗಳಿಗೆ, ಆಲ್ ಪಾರ್ಟ್ಸ್ ಆಫ್ the ಪ್ಲಾಂಟ್ಸ್ಗೆ ಸಾಗಾಣಿಕೆ ಆಗುತ್ತೆ. This is done by vascular tissue called phloem. ಅವಾಗಲೇ ಹೇಳಿದೆ ಅಲ್ಲ, ಸಸ್ಯಗಳಿಗೆ ಬೇಕಾದ ನೀರು ಮತ್ತು ಲವಣಗಳನ್ನು ಸಾಗಿಸೋದು ಕ್ಸೈಲಮ್. ಸಸ್ಯದ ಎಲೆಯ ಭಾಗದಲ್ಲಿ ತಯಾರಾದಂಥ ಆಹಾರವನ್ನು ಸಸ್ಯದ ಎಲ್ಲ ಭಾಗಗಳಿಗೆ ಸಾಗಿಸುವಂಥ vascular tissue, another type of tissue, ಮತ್ತೊಂದು ರೀತಿಯ ವಾಹಕಾಂಗಾಂಶ ಅಂದರೆ is a phloem. Phloem helps to transport of food to all parts of the body. ಆಹಾರವನ್ನು ಸಸ್ಯದ ಎಲ್ಲ ಭಾಗಗಳಿಗೆ ಸಾಗಿಸೋದು ಫ್ಲೋಯಮ್. ನೀರು ಮತ್ತು ಲವಣಗಳನ್ನು ಸಸ್ಯದ ಎಲ್ಲ ಭಾಗಗಳಿಗೆ ಸಾಗಿಸೋದು xylem. The food conducting tissue ಅಂತಲೇ ಕರೀತಾರೆ ಫ್ಲೋಯಮ್ನ. ಅರ್ಥ ಆಯ್ತಾ? The food conducting tissue is called phloem. Water and mineral conducting tissue is called a xylem. ಅರ್ಥ ಆಯ್ತಾ? The xylem and phloem transport substances in body. Xylem ಮತ್ತು ಫ್ಲೋಯಮ್ ಇವೆರಡನ್ನು ಒಟ್ಟಿಗೆ ನಾವು ವ್ಯಾಸ್ಕುಲರ್ ಬಂಡಲ್ಸ್ ಅಂತಾರೆ. Name the vascular bundles in plants ಅಂತ ಕೊಟ್ಟು ಕೇಳಿದ್ರೆ ಕ್ಸೈಲಮ್ ಆ್ಯಂಡ್ ಫ್ಲೋಯಮ್ ಅಂತ ಬರಿಬೇಕು. ಸಸ್ಯದಲ್ಲಿ ವಾಹಕ ಅಂಗಾಂಶಗಳು ಯಾವುದು ಅಂದರೆ ಕ್ಸೈಲಮ್ ಮತ್ತು ಫ್ಲೋಯಮ್. ಅದೇ ರೀತಿ xylem and phloem transport substances in plants. ಸಸ್ಯಗಳಲ್ಲಿ ವಸ್ತುಗಳನ್ನು ಸಾಗಾಣಿಕೆ ಮಾಡಲು ಇರುವ ಪ್ರಮುಖವಾದ ಅಂಗಾಂಶಗಳು ಯಾವುದು? ಕ್ಸೈಲಮ್ ಮತ್ತು ಫ್ಲೋಯಮ್. ಆಯಿತಾ? ಓಕೆ my dear student, ಇಷ್ಟರಲ್ಲಿ ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ ಆ್ಯಂಡ್ ವೀಡಿಯೋಸ್ ನಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಆ್ಯಂಡ್ ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಆಡಿಯೋನ ಆನ್ ಮಾಡಿಕೊಂಡು 2-3 ಟೈಮ್ಸ್ ಓದಿ, ಅರ್ಥ ಆಗುತ್ತೆ. ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ, ಆಯಿತಾ? Okay my dear student, within homework ಕ್ವಶನ್ಸ್ನ ತೊಗೊಳ್ಳಿ. Explain transport of water and minerals in plant. ಸಸ್ಯಗಳಲ್ಲಿ ನೀರು ಮತ್ತು ಲವಣಗಳು ಹೇಗೆ ಸಾಗಾಣಿಕೆ ಆಗುತ್ತೆ ಅಂತ ಶಾರ್ಟಾಗಿ ಎಕ್ಸ್ಪ್ಲೈನ್ ಮಾಡಿ.
ಇರ್ಬೋದು ರೂಟ್ ಮೂಲಕ. And name the transport system in plants. Sorry, name the which tissue is present to transportation of substances. ಸಸ್ಯಗಳಲ್ಲಿ ಯಾವ ಅಂಗಾಂಶ ಸಸ್ಯಗಳಲ್ಲಿ, sorry, which tissues, name the tissue present in transport of substances in plant. ಯಾವ ಅಂಗಾಂಶ ಇದೆ ಸಸ್ಯಗಳಲ್ಲಿ ವಸ್ತುಗಳನ್ನ ಸಾಗಾಣಿಕೆ ಮಾಡೋಕ್ಕೆ? And what is xylem? What is, explain its function. ಇದರ ಕಾರ್ಯ ಬರೀರಿ. And what is phloem? Phloem ಅಂದರೆ ಏನು? Explain its function. And ಇನ್ನೊಂದು, name the vascular tissues in plant. ಯಾವ ವಾಹಕ ಸಸ್ಯಗಳಲ್ಲಿ ಕಂಡುಬರುವ ವಾಹಕ ಅಂಗಾಂಶಗಳನ್ನು ಹೆಸರಿಸಿ ಯಾವುದು ಅಂತೇಳಿ. ಅದು name the vascular tissue in plants. And which tissue is called water conducting tissue? Which tissue is called food conducting tissue? What is tissue? ಇಷ್ಟು within homework questions. ಇಷ್ಟರಲ್ಲಿ ಈ ಲೆಸನ್ನ ಕಂಪ್ಲೀಟ್ ವಿಡಿಯೋ ಬೇಕು ಅಂದರೆ ಪ್ಲೇಲಿಸ್ಟ್ ಚೆಕ್ ಮಾಡಿ, ಲೆಸನ್ ಕಂಪ್ಲೀಟ್ ವಿಡಿಯೋ ಸಿಕ್ಬಿಡುತ್ತೆ ನಿಮಗೆ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಕೇಳೋಕೆ ಹೇಳಿ, ಅದು ಈಸಿಯಾಗಿ ಅವ್ರಿಗೂ ಅರ್ಥ ಆಗುತ್ತೆ. ಓಕೆನಾ? My dear student, thank you.